ಎಲ್ಲ ಗುಜರಾತು, ಅಸ್ಸಾಂ, ಬಂಗಾಲ್.
ಹಾಂ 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 ಇವರಿಗೆಲ್ಲ ಸ್ಯಾಲ್ರಿ ಹೆಂಗೆ ಸರ್?
ಸರ್, ಅವ್ರ ಕೆಲಸದ ಮೇಲೆ ಇದೆ.
ಹಾಂ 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 ಹಾಂ
ವೆರಿ ಗುಡ್. ಹಾಂ
ನೋಡಿರಿ.
ಹಾಂ.
ಓಹೋ ಹೋ ಹೋ. ಆತ್ಮೀಯ ವೀಕ್ಷಕರೇ, ತೊಂಬತ್ತು, ಎಂಬತ್ತು, ಎಪ್ಪತ್ತು ಹಾಗೂ ಅದರ ಹಿಂದಿನ ದಶಕಗಳಲ್ಲಿ ಜನಸಾಮಾನ್ಯರಿಗೆ ಅತಿ ಹೆಚ್ಚು ಮನೋರಂಜನೆಯನ್ನು ನೀಡುತ್ತಿದ್ದ ಒಂದು ಕಲೆ ಅಂದರೆ ಅದು ಸರ್ಕಸ್ ಆಗಿತ್ತು ಎಂದರೆ ತಪ್ಪಾಗಲಾರದು. ಒಂದು ರಾಜ್ಯದಲ್ಲಿ ಒಂದು ಅಥವಾ ಹೆಚ್ಚೆಂದರೆ ಎರಡು ಸರ್ಕಸ್ ಕಂಪನಿಗಳು ಇರುತ್ತಿದ್ದವು. ಒಂದು ನಗರಕ್ಕೆ ಸರ್ಕಸ್ ಕಂಪನಿ ಬಂತೆಂದರೆ ಆ ನಗರದ ಜನ ಹಾಗೂ ಆ ನಗರಕ್ಕೆ ಹೊಂದಿಕೊಂಡಂಥ ಹಳ್ಳಿಗಳಲ್ಲಿ ಸಂಭ್ರಮದ ವಾತಾವರಣ ಇರುತ್ತಿತ್ತು. ಮನೆಯ ಹಿರಿಯರು ಕಿರಿಯರು ಎನ್ನದೆ ಮನೆಯ ಮಂದಿಯೆಲ್ಲ ಬಂದ್ಕೊಂಡು ಸರ್ಕಸ್ಸನ್ನು ನೋಡಿ ಆನಂದಿಸುತ್ತಿದ್ದ ಕಾಲ ಒಂದಿತ್ತು. ಆದರೆ ಈಗ ಆ ಕಾಲ ಸಂಪೂರ್ಣವಾಗಿ ಮರೆಯಾಗ್ತಾ ಇದೆ. ಈ ಮೊಬೈಲ್ ಹಾಗೂ ಟಿ ವಿ ಭರಾಟೆಯ ಕಾಲದಲ್ಲಿ ಈ ಸರ್ಕಸ್ ಕಲೆ ನಶಿಸಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಾನೀಗ ಬಂದಿರೋದು ಗ್ರೇಟ್ Rajkamal circus ಎಂಬ ಒಂದು ಕಂಪನಿಗೆ. ಸೊ ಈ ಕಂಪನಿಯ ಸರ್ಕಸ್ನಲ್ಲಿ ಯಾವ್ಯಾವ ಕಲೆಗಳನ್ನು ಪ್ರದರ್ಶಿಸಲಾಗ್ತಾ ಇದೆ ಹಾಗೂ ಇಂದಿನ ಸರ್ಕಸ್ ಯಾವ ಸ್ಥಿತಿಯಲ್ಲಿದೆ, ಅಂದರೆ ಇದರ ಸ್ಥಿತಿಗತಿಗಳೇನು ಎಂಬುದರ ಕುರಿತು ಸಂಪೂರ್ಣವಾಗಿ ನಾವೀಗ ಮಾಹಿತಿಯನ್ನು ಪಡೆಯೋಣ. ಇಲ್ಲಿ ಸರ್ಕಸ್ ಕಂಪನಿಯ ಮಾಲೀಕರು ಹೌದು, ಮ್ಯಾನೇಜರು ಹೌದು, ಇಬ್ಬರು ಇದ್ದಾರೆ. ಸೊ ಇವರು ಸರ್ಕಸ್ ಕಂಪನಿಯ ಮಾಲೀಕರು. ಸರ್ ನಮಸ್ಕಾರ.
नमस्ते।
ಇವ್ರ ಹೆಸರು ರಫೀಕ್ ಸರ್ ಅಂದ್ಕೊಂಡು. ಇವರಿಗೆ ಕನ್ನಡ ಬರೋದಿಲ್ಲ, ಹಿಂದಿಯಲ್ಲಿ ಮಾತಾಡ್ತಾರೆ.
नहीं आता।
ಸರ್, ಆಪ್ is company K owner high, ಕಹಾಂ ಸೆ ಕಂಪನಿ?
ji ji sir. हम लोग हम लोग सोलापुर महाराष्ट्र से।
हाँ,
हम लोग का थर्ड जनरेशन है ये सर्कस कंपनी च।
थर्ड जनरेशन।
जी जी सर।
अभी आप कंटिन्यू कर रहे हैं इसको?
जी जी कंटिन्यू कर रहे हैं सर।
हाँ
इसको बचाने की कोशिश में हम लोग, ये सर्कस की कला ख़त्म होते जा रही है सर, इसको हम लोग सेव करना चाह रहे हैं सर, मतलब बचाने।
हाँ, सेव करने, हाँ हाँ,
हाँ जी जी। जानवर नहीं है सर, और एनिमल्स पर बैन है, और चाइल्ड लेबर एक्ट लगने के बाद सर्कस के तरफ मतलब नया आर्टिस्ट नहीं बन रहा है और लोगों का रुझान कम हो चुका है सर।
कम हो चुका है।
जी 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 सर।
अभी ये सर्कस कैसे चल रहा है, घाटा में और लाभ में?
बहुत घाटे में है सर खाली।
लॉस में है अभी।
हाँ सर, लॉस में।
कितना इनकम होता है डेली?
ऐसा मेरा खर्चा है sir thirty five thousand daily का, ऐसा तो इनकम का कुछ ये नहीं है।
हाँ हाँ हाँ, डेली थर्टी फाइव थाउजेंड खर्चा करते हैं।
जी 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 टोटल हाँ।
ये मैनेजर है इसे कंपनी का। मैनेजर का नाम
ನಾವು ರಾಮರಾಜು ನನ್ನ ಹೆಸರು.
ರಾಮರಾಜು ಸರ್, ಮೂಲತಃ ಎಲ್ಲಿನವರು ಸರ್ ನೀವು?
ಹೌದು, ಆಂಧ್ರ.
ಆಂಧ್ರದವರು. ನಿಮ್ಮ ಸರ್ಕಸ್ ಕಂಪ್ನಿ ಇತ್ತು ಅವಾಗ, ಆ ಹೆಸರೇನಾಗಿತ್ತು?
ಹಾಂ, ಮದನ. ಹೌದು ಸರ್, S A M.
S A M circus company ಆಗಿ. ತಾವು ಯಾಕೆ ಅದನ್ನು ಸರ್ಕಸ್ ಕಂಪನಿಯನ್ನು
ಇದು ಕರೋನಾ ಬಂತು ಸರ್, ಆವಾಗಲಿಂದ ಸ್ಟಾಪ್ ಆಗಿದೆ ಸರ್ಕಸ್.
ಕೊರೋನಾ ಬಂದಾಗಿನಿಂದ ಬಂದಾಗಿತ್ತು?
ಹಾಂ, ಬಂದಾಗಿತ್ತು
ಸರ್ಕಸ್ ಕಂಪನಿಯಲ್ಲಿ ಏನೇನಿದ್ವು ಅವಾಗ?
ಆವಾಗ.
ಅನಿಮಲ್ಸ್ಗಳಿದ್ವಾ?
ಹಾಂ, ಇದ್ದು ಸರ್.
ಹಾಂ,
ಆ್ಯನಿಮಲ್ಸ್ ಎಲ್ಲ ಸೀಜಾಗಿ ಹತ್ತು ವರ್ಷ.
ಹೌದು. ಅನಿಮಲ್ಸ್ ಯಾವ್ದ್ಯಾವ್ದಿದ್ವು?
ಆನೆ ಇತ್ತು, ಒಂಟೆ ಇತ್ತು, ಕುದುರೆ, ಹಾಂ, ಮೇಕೆ, ನಾಯಿಗಳು ಎಲ್ಲ ಇದ್ದವು ಸರ್.
ಆನೆ, ಒಂಟೆ ಎಲ್ಲ ಇತ್ತಾ? ಓಕೆ ಓಕೆ ಓಕೆ. ಹಾಂ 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 ಎಲ್ಲ ಇದ್ವು ಅವಾಗ.
ಎಲ್ಲ ಇದ್ದವು, ಎಲ್ಲ ಹೋಗೋದು, ಎಲ್ಲ ಸೀಜಾಗಿದೆ ಗೌರ್ಮೆಂಟಿಂದ.
ಹಾಂ, ಗೌರ್ಮೆಂಟ್ನವ್ರು ಸೀಸ್ ಮಾಡಿದ್ರು. ಯಾಕೆ ಸೀಸ್ ಮಾಡಿದ್ರು?
ಹಾಂ, ಪ್ರಾಣಿ ಉಪಯೋಗಿಸ್ಬಾರ್ದು,
ಹಾಂ ಹಾಂ, ಪ್ರಾಣಿಗಳನ್ನ ಬಳಸಬಾರ್ದು.
ಬಳಸಬಾರ್ದು.
ಹಾಂ, ಅವಾಗಿನಿಂದ ಸರ್ಕಸ್ಸಿಗೆ ಬರುವಂಥ ಜನರ ಸಂಖ್ಯೆ ಕಡಿಮೆ ಆಯಿತು.
ಜನ ಪ್ರಾಣಿ ಭಾಳ ಜನರು ಬರ್ತಾಯಿದ್ರು.
ಮುಖ್ಯವಾಗಿ ಪ್ರಾಣಿಗಳನ್ನ ನೋಡಲಿಕ್ಕೆ ಜನರು ಬರ್ತಾಯಿದ್ರು. ಓಹೋ ಹೋ ಹೋ ಹೋ.
ಹಾಂ,
ಸೊ ಅದಾದ ನಂತರ ನಿಮಗೇನಾದ್ರು ಪ ಸರ್ಕಾರದಿಂದ ನಿಮ್ಗೇನಾದ್ರು ಸಿಗ್ತಾ?
ಏ ಇಲ್ಲ ಸರ್, ಸರ್ಕಾರ ಜೀವ ಇಲ್ಲ ಪ್ರಾಣಿ ಎಲ್ಲ ಹೋದವು.
ಹಾಂ ಹಾಂ,
ಆದರೆ ಗೌರ್ಮೆಂಟಿಂದ ನಮಗೆ ಏನು ಲಾಭ ಇಲ್ಲ, ಕೊಟ್ಟಿಲ್ಲ.
ಲಾಭ ಇಲ್ಲ.
ಹ್ಞೂ
ನೋಡಿ, ನಾವೀಗ ಸರ್ಕಸ್ ಕಂಪನಿಯ ಒಳಗಡೆ ಸರ್ಕಸ್ ನಡೆಯುವಂಥ ಒಂದು ಸ್ಥಳಕ್ಕೆ ಬಂದಿದ್ದೇವೆ.
ಹಾಂ,
ಕರ್ನಾಟಕದಲ್ಲಿ ಎಷ್ಟಿತ್ತು ಸರ್ ಅವಾಗ?
ಈಗ ನಮ್ಮ ಕರ್ನಾಟಕದ ಸರ್ಕಸ್ ಎರಡೇ ಸರ್ಕಸ್ ಸರ್.
ಪ್ರಭಾತ್
ಹಾಂ, ಗ್ರೇಟ್ ಪ್ರಭಾತ್, ಗೀತಾ ಸರ್ಕಸ್.
ಎರಡಿತ್ತು ಅವಾಗ.
ಹಾಂ, ಆವಾಗ ಪ್ರಾಣಿದು ಚೆನ್ನಾಗಿ ನಡೀತಾಯಿತ್ತು ಸರ್.
ಅವಾಗ ಹೆಂಗೆ ನಡೀತಾ ಇತ್ತು ಸರ್ ಅದು? ಹಾಂ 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 ಹಾಂ.
ಈಗ ಪ್ರಾಣಿ ಹೋದ ಮೇಲೆ ಸರ್ಕಸ್ಸೇ ಬಂದಾಗಿದ್ದಾವೆ, ಸರ್ಕಸ್ ಬಂದಾಗಿದ್ದಾವೆ.
ಪ್ರಾಣಿ ಹೋದ್ಮೇಲೆ ಸರ್ಕಸ್ಸೇ ಬಂದಾಗಿದ್ದಾವೆ. Okay okay okay. Daily ಎಷ್ಟು ಜನ ಬಂದಿರ್ತಾರೆ ಸರ್ ಸರ್ಕಸ್ಸನ್ನು ನೋಡಲಿಕ್ಕೆ?
ಏ ಬರೀ ಶನಿವಾರ ಭಾನುವಾರ ಮಾತ್ರ ಮುನ್ನೂರಿಂದ ಐನೂರು ಜನ ಬರ್ತಾರೆ.
ಹಾಂ,
ಹಿಂಗೆ ಬಾಕಿ ಟೈಮ್ ಇದೆ ನೂರು ಜನ, ಐವತ್ತು ಜನ ಹಿಂಗಿರ್ತಾರೆ
ನೂ ಐವತ್ತು ಜನ ಹಿಂಗಿರ್ತಾರೆ. ಕಂಪನಿಯ ಟಿಕೆಟಿಗೆ ಎಷ್ಟು ಈಗ? ಟಿಕೆಟ್ ಹೆಂಗೆ ಮಾಡಿರ್ತೀರಿ?
ಸರ್. ಫಸ್ಟ್ ಕ್ಲಾಸ್ ಮುನ್ನೂರು ರೂಪಾಯಿ, ಸೆಕೆಂಡ್ ಕ್ಲಾಸ್ ಇನ್ನೂರು, ತರ್ಡ್ ಕ್ಲಾಸ್ ಲಾಸ್ಟ್ ನೂರು.
ಹಾಂ, ನೂರು ರೂಪಾಯಿ ಇರ್ತದೆ. ಹಾಂ ಹಾಂ ಹಾಂ.
ಹಾಂ ಹಾಂ ಸರ್,
ಜನರೆಲ್ಲ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ.
ಹೋಗ್ತಾರೆ ಸರ್.
ಎಷ್ಟು ಜನ ಕಲಾವಿದರು ಇದ್ದಾರೆ ಸರ್?
ಎಲ್ಲ ನಲ್ವತ್ತೈದು ಜನ ಇದ್ದಾರೆ.
ನಲ್ವತ್ತೈದು ಜನ.
ಹಾಂ, ಎಲ್ಲ ಇಲ್ಲ, ಎಲ್ಲ ಆಸಾಮ್, ಮ ಮಣಿಪುರ, ಬಿಹಾರ್ ಎಲ್ಲ ಆ ಕಡೆ ಜನ ಸರ್.
ಎಲ್ಲಿಂದ ಬಂದಿದ್ದಾರೆ ಸರ್ ಎಲ್ಲ? ಕರ್ನಾಟಕದವ್ರು ಅಥವಾ ಹೊರಗಿನವ್ರ? ಅಸ್ಸಾಂದವರು. ಹಾಂ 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 ಹಾಂ, ಆ ಕಡೆ ಜನನೇ. ಈಗ ಅಲ್ಲಿಯೇ ಸರ್ಕಸ್ ಕಂಪನಿಗಳು ಜೀವಂತ ಇದ್ದಾವೆ ಸ್ವಲ್ಪ.
ಹಾಂ ಹಾಂ, ಜೀವಂತ ಅಂದರೆ ಪ್ರಾಣಿ ಹೋದ ಮೇಲೆ ಯಾವ ಸರ್ಕಸ್ಗೂ ಪ್ರ ಜೀವ ಇರೋದೇ ಇಲ್ಲ.
ಹಾಂ ಹಾಂ, ಪ್ರಾಣಿ ಹೋಯ್ತಂದ್ರೆ ಹೋಯ್ತಲ್ಲ.
ಎಲ್ಲ ಎಲ್ಲ ಸರ್ಕಸ್ ಜೀವನೇ ಹೋಯ್ತು ಅದರಲ್ಲಿ.
ಓಕೆ ಓಕೆ, ಜೀವನ ಹೋದಂಗೆ.
ಹಾಂ,
ಪ್ರಾಣಿಗಳನ್ನ ನೀವು ಅವಾಗ ಬಳಸ್ತಿದ್ರೆ ಹೆಂಗೆ ಟ್ರೈನಿಂಗ್ ಕೊಡ್ತಿದ್ರಿ ಅದಕ್ಕೆ?
ಅದು ಟ್ರೈನಿಂಗು ಚಿಕ್ಕ ವಯಸ್ಸಿಂದ ಟ್ರೈನಿಂಗ್ ಸರ್.
ಸಣ್ಣ ಇರ್ಬೇಕಾದ್ರೆ ಹಿಡ್ಕೊಂಡು ಬಂದು ಅದಕ್ಕೆ ಟ್ರೈನಿಂಗ್ ಮಾಡ್ತಿದ್ರಿ.
ಹಾಂ ಸರ್.
ಹಾಂ ಹಾಂ. ಆನೆಗೆಲ್ಲ ಪಳಗಿಸ್ತಿದ್ರಿ?
ಹಾಂ, ಆನೆಗಳು.
ಹಾಂ, ಆನೆಲ್ಲ ಇತ್ತ ನಿಮ್ಗೆ ಅವಾಗ?
ಹ್ಞೂ ಸರ್. ಎಲ್ಲ ಹಾಂ, ಸರ್ಕಸ್ ನಡೆಯೋದು ಭಾಳ ಕಷ್ಟ ಆಗಿದೆ ಸರ್.
ಈಗ ಇಲ್ಲೇ ನಡೆಯೋದು ಸರ್ಕಸ್ ಈಗ. ಓಕೆ ಓಕೆ.
ಏನೇ ಮಣಿಪುರ ಕಲಾಕಾರರು, ಈ ಆರ್ಟಿಸ್ಟ್ ಕಲಾಕಾರರಿಂದ ನಡೀತಾ ಇದೆ ಈಗ.
ಸೊ ಇಲ್ಲಿಂದ ಕಲಾವಿದರು ಬರ್ತಾರೆ, ಇಲ್ಲಿಂದ ಕಲಾವಿದರು ಬಂದು ಇಲ್ಲಿ ಸರ್ಕಸ್ಸನ್ನು ಪ್ರದರ್ಶನ ಮಾಡ್ತಾರೆ.
ಹಾಂ, ಇಲ್ಲಿಂದ
ಇಲ್ಲಿ ಬಲೆಗಳನ್ನೆಲ್ಲ ಕಟ್ಟಿದ್ದಾರೆ. ಸುಮಾರು ಜನ ಇಲ್ಲಿ ಕುತ್ಕೊಂಡು ಕಾಯ್ತಾ ಇದ್ದಾರೆ. ಸರ್ ಬರ್ರಿ, ಈ ಒಳಗಡೆ ಸರ್ಕಸ್ ಕಲಾವಿದರು ಇದ್ದಾರೆ.
ಇಲ್ಲಿ ನೋಡಿ ಎಷ್ಟು ದೊಡ್ಡ ಟೆಂಟನ್ನು ಹಾಕಿದ್ದಾರೆ, ಮೇಲ್ಗಡೆ ಎಲ್ಲ ಏಣಿಗಳನ್ನು ಹಾಕಿದ್ದಾರೆ ಸರ್. ಈಗ ಇಲ್ಲಿ ಡೈಲಿ ಡೈಲಿ ಪ್ರೋಗ್ರಾಮ್ ಚೇಂಜ್ ಆಗ್ತದೆ ಅಥವಾ ಒಂದೇ ಇರ್ತದೆ?
ಇಲ್ಲ, ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದು ಸಾರಿ ಚೇಂಜ್ ಮಾಡ್ತಾರೆ.
ಚೇಂಜ್ ಮಾಡ್ತಾರೆ. ನಿನ್ನೆ ಇಲ್ಲಾಗಿತ್ತು, ಇದು ಬಲೆ ಇಲ್ಲಾಗಿತ್ತು ನೋಡಿದಾಗ.
ಇದು ಫಸ್ಟ್ ಟೈಮ್, ಇದು ಈ ಶೋಗೆ ಫಸ್ಟೇ ಇರುತ್ತೆ. ಏಳು ಗಂಟೆ ಶೋಗೆ ಫಸ್ಟ್ ಇರುತ್ತೆ.
ಹಾಂ ಹಾಂ, ಏಳು ಗಂಟೆ ಶೋಗೆ ಫಸ್ಟ್ ಇಲ್ಲಿ ರೆಡಿ ಆಗ್ತಾ ಇರ್ತಾರೆ ಈಗ ಆರ್ಟಿಸ್ಟು.
ನಾಲ್ ಹಾಂ ನಾಲ್ಕು ಗಂಟೆ ಶೋಗೆ ಲಾಸ್ಟಿಗೆ ಬರ್ತದೆ.
ಹಾಂ, ಲಾಸ್ಟ್ ಬರ್ತಾರೆ. ಓಕೆ ಓಕೆ, ಇಲ್ಲಿ ನೋಡ್ಬೋದು ನಾವೀಗ ಒಳಗಡೆ ಹೋಗ್ತಾ ಇದ್ದೇವೆ.
ಹಾಂ,
ಇಲ್ಲಿ ನೋಡಿ, ಇದು ಶೋ ನಡೆಯುವಂಥ ಸ್ಥಳ. ಇಲ್ಲಿ ನೋಡಿ. ನಮಸ್ಕಾರ. ಕಹಾಂ ಸೆ ಕನ್ನಡ ಆತಾ ಹೈ?
नहीं सर, करना
ಕನ್ನಡ ನಹೀ ಆತೆ.
ಕನ್ನಡ ಬರಲ್ಲ ಸರ್ ಅವ್ರಿಗೆ, ಹಿಂದಿ.
ಹಾಂ ಹಾಂ, ಇವ್ರೇನು ಮಾಡ್ತಾರೆ?
ಇದು ಅದೇ ಮೇಲೆ ಉಯ್ಯಾಲೆ ಐಟಮ್ ಮಾಡ್ತಾರೆ.
ಉಯ್ಯಾಲೆ ಐಟಮ್. ಓಕೆ ಓಕೆ, ಈಗ ನಿಮ್ಮದೇ ಇದೆಯಾ ಫಸ್ಟಿಗೆ?
ಹಾಂ ಹಾಂ, ಫಸ್ಟ್ ಅವ್ರದ್ದೇ ಇದೆ.
ಹಾಂ ಹಾಂ, ಕ್ಯಾ ಕರ್ತೆ ಹೈ ಉಧರ್?
फर्स्ट सर हम लोग झूले का शो करते हैं, वो झूले में ऐसा करता हवे झूले का।
ಓಕೆ ಓಕೆ ಓಕೆ, ಆಪ್ಕಾ ನಾಮ್?
मेरा नाम गोपाल है sir.
Gopal. Gopal, all the best Gopal. ನೋಡಿ ಸೈಕಲ್ ಎಲ್ಲ ಇಟ್ಟಿದ್ದಾರೆ ಇಲ್ಲಿ.
ಈಗ
ಹಾ, ಇಲ್ಲಿ ಜೋಕರ್ಗಳನ್ನ ನಾವು ನೋಡ್ಬೋದು, ಸರ್ಕಸ್ಸಿನ ಜೋಕರ್. ಆಪ್ಕಾ ನಾಮ್ ಕ್ಯಾ high?
Tanmay Raju Shinde.
Tanmay Raju Shinde. ಕಿತ್ನಾ ವರ್ಷ ಹುವಾ ಇಧರ್ ಆಕೆ?
अभी हाँ, अभी तो यहाँ के दो तीन साल हो।
ಸೆವೆಂಟಿ ಎಲ್ಲ ಏಯ್ಟೀನ್.
हाँ, कहाँ से?
महाराष्ट्र, औरंगाबाद।
महाराष्ट्र से। आपका नाम क्या है?
राजेंद्र कुमार।
ಕಿತ್ತ ಸಾಲ हो गया
कितने साल हो गया?
मेरे को तो बचपन से ही मैं
circus में?
बचपन में सर्कस काम करते हैं।
ಅರವತ್ತು ಅರವತ್ತು ವರ್ಷದಿಂದ ಸರ್ಕಸ್ನಲ್ಲೇ ಇದ್ದಾರೆ.
ಅರವತ್ತು ವರ್ಷದಿಂದ ಇವರು ಸರ್ಕಸ್ ಕಂಪನಿಯಲ್ಲಿ ಜೋಕರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
हाँ जी।
ಮಣಿಪುರದವ್ರು ಅನ್ಸೋದು ಇವರು.
ಹಾಂ, ಮಣಿಪುರ
ಮಣಿಪುರ್. आपका नाम क्या है?
मेरा नाम वांगजम बोइनाउ सिंह।
क्या?
वांगजम बोइनाउ सिंह, मणिपुर से।
ओ, मणिपुर से। ओके ओके, आप क्या कला प्रदर्शन करने के लिए जा रहे हैं?
अभी स्टिक करने, अभी स्टिक करेगा।
हाँ हाँ
अ, मणिपुर में बोलता है सही भी जगह, हम लोग इंटरटेनमेंट का नाम से रखा है स्टिक जगलिंग।
हाँ हाँ, ओके, मणिपुर से का?
मणिपुर है। आइटम जिम्नास्टिक और हाँ ग्रुप एक्रोबेट और चाकू आइटम।
ओके ओके, आप कहाँ से?
नेपाल से।
नेपाल से। आप ही ट्रेनिंग देते हैं सबको? ओके ओके, नेपाल से कितने लोग हैं इधर?
यहाँ पे है पाँच छह तो है।
आपका नाम?
Raman, Martin, हाँ, मणिपुर,
Raman. Okay okay. Martin, कहाँ से? कितने साल हुए सर्कस पर? आ, एक साल हो गया।
ಸಾಲ हो गया.
क्या क्या, क्या करते हैं सर्कस इधर?
Gymnastic.
All the best.
Thank you sir.
ಈಗ ಪರೇಡ್.
ಪರೇಡ್ ಮಾಡ್ತಾರೆ ಎಲ್ಲ ಕಲಾವಿದರು ಬಂದ್ಕೊಂಡು ಇಲ್ಲಿ.
ಹಾಂ, ಸರ್ಕಸ್. ಹಾಂ ಹಾಂ, Circus parade.
ಹಾ, ಸರ್ಕಸ್ ಪರೇಡ್ ಮಾಡ್ತಾರೆ.
ನೋಡಿ, ಮಣಿಪುರ ಇವರು, ಇವರು ಮಣಿಪುರ ಕಲಾಕಾರರು. ಈಗ ಬರ್ತಾ ಇರೋದು ಇವ್ರ ಹೆಣ್ಮಕ್ಳು ಎಲ್ಲ ಆಸಾಮ್, ಬಂಗಾಲ್, ಗುಜರಾತ್ ಎಲ್ಲ ಕಡೆ ಇದ್ದಾರೆ.
ಹಾ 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 ಹಾ, ಕರ್ನಾಟಕದವ್ರು ಯಾರಿಲ್ಲ?
ಕರ್ನಾಟಕನವ್ರು ಇಲ್ಲ ಈಗ ಸದ್ಯ.
ಹಾ ಹಾ, ಮಣಿಪುರ, ಪಶ್ಚಿಮ ಬಂಗಾಲ್, ಅಸ್ಸಾಂ, ಗುಜರಾತ್ ಎಲ್ಲಿಂದ ಬಂದವರೇ ಜಾಸ್ತಿ.
ಆಸಾಮ್, ಗುಜರಾತ್ ಜಾಸ್ತಿ ಇದೆ.
ಇವರಿಷ್ಟೇ ಕ ಸರ್ಕಸ್ ಕಲಾವಿದರು.
ಇಷ್ಟ ಕಲಾವಿದರು.
ಹಾ ಹಾ
ಈಗ ಚಾರ್ಲಿ ಚಾರ್ಲಿ ಬರ್ತಾ ಇದ್ದಾರೆ.
ಹಾ, ಅವ್ರಿಗೆ ಚಾರ್ಲಿ ಅಂತಾರೆ,
ಚಾರ್ಲಿ, ಹಾಂ, ಜೋಕರ್.
ಜೋಕರ್.
ನಾವು ಚಾರ್ಲಿ ಅಂತೀವಿ, ಈ ಕಡೆ ಜೋಕರ್ ಅಂತಾರೆ.
ಇಬ್ರಿದ್ದಾರೆ ಜೋಕರು.
ಇನ್ನೂ ಇಬ್ಬರು ಇದ್ದಾರೆ, ಮಾಡ್ತಾ ಬರ್ತಾರೆ ಲಾಸ್ಟಿಗೆ.
ಹಾ, ಇವರು ಸೀನಿಯರು,
ಸೀನಿಯರ್, ಅರವತ್ತು ವರ್ಷ ಇವ್ರಿಗೆ.
ಅರವತ್ತು ವರ್ಷ.
ಹ್ಞೂ,
ಇವ್ರು ಎಲ್ಲಿನವರು?
ಬಂಗಾಲ್, ಪಶ್ಚಿಮ ಬಂಗಾಲ್.
ಪಶ್ಚಿಮ ಬಂಗಾಳದವರು. ಎಷ್ಟು ದೊಡ್ಡ ಟೆಂಟ್ ಸರ್ ಇದು?
ಇದು ಅರವತ್ತಡಿ ಇದೆ ಸರ್.
ಅರವತ್ತಡಿ, ಅರವತ್ತು ಅರವತ್ತು.
ಅರವತ್ತು ಅರವತ್ತು
ಈ ಟೆಂಟ್ ಹಾಕ್ಲಿಕ್ಕೆ ಎಷ್ಟು ದಿವಸ ಬೇಕಾಗ್ತದೆ ಸರ್?
ಹದಿನೈದು ದಿನ ಆಗಿದೆ.
ಹದಿನೈದು ದಿನ ಬೇಕು.
ಹಾಂ,
ಅದೇ ರೀತಿ ಟೆಂಟ್ ಬಿಡಿಸ್ಲಿಕ್ಕೆ
ಅದು ಒಂದು ವಾರ.
ಒಂದು ವಾರ ಬೇಕು. ಹಾಂ ಹಾಂ.
ಹ್ಞೂ.
ಇವ್ರು ಯಾರು ಸರ್?
ಈಗ ಮಣಿಪುರವರು.
ಇವ್ರು ಮಣಿಪುರ.
ಮಣಿ
ಇವತ್ತು ಸೋಮವಾರ ಆದ್ರಿಂದ ಪ್ರೇಕ್ಷಕರ ಸಂಖ್ಯೆ ತುಂಬ ಕಡಿಮೆ.
ಭಾಳ ಕಡಿಮೆ, ಭಾಳ ಕಡಿಮೆ.
ಯಾವ ದಿವಸ ಜಾಸ್ತಿ ಇರ್ತದೆ ಸರ್?
ಸಣ್ಣೆ ಮಾತ್ರ.
ಸಂಡೇ ಮಾತ್ರ. ಸಂಡೇ ಎಲ್ಲ ಹೌಸ್ಫುಲ್ ಆಗಿರ್ತದೆ.
ಹೌಸ್ಫುಲ್.
ಇವತ್ತು ಮಂಡೇ, ಜನ ಪ್ರೇಕ್ಷಕರ ಸಂಖ್ಯೆ ತುಂಬ ಕಡಿಮೆ ಇದೆ. ಎಲ್ಲ
ಇದು ಸ್ಟ್ರೀಟ್ ಜಗ್ಲಿಂಗ್, ಸ್ಟ್ರೀಟ್ ಜಗ್ಲಿಂಗ್ ಮಣಿಪುರ್.
ಇದು ಯಾವ್ದಿದು ನೋಡಿ, ಮೇಲ್ಗಡೆ ಹತ್ಕೊಂಡು ಜೋಕಾಲಿ ಆಡ್ತಾ ಇದ್ದಾರೆ ಒಬ್ಬರು, ಇಬ್ಬರು ಇವ್ರು ಇಲ್ಲಿ ನಿಂತಿದ್ದಾರೆ. ಕೆಳಗೆ ಬೀಳದೇ ಇರಲಿ ಅಂದ್ಕೊಂಡು ಇಲ್ಲಿ ಬಲೆಯನ್ನು ಹಾಕಿದ್ದಾರೆ. ಇದು ಜೀವನದ ಸರ್ಕಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಜೀವನೋಪಾಯಕ್ಕಾಗಿ ಈ ರೀತಿಯ ಸಾಹಸಮಯ ಕಲೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಂಚೂರು ಹೆಚ್ಚು ಕಡಿಮೆ ಆದರೂ ಇವರ ಪ್ರಾಣಕ್ಕೆ ಆಪತ್ತು. ನೋಡಿ ಮತ್ತೊಬ್ಬರು ಸರ್, ಇದೆಲ್ಲ ಹೆಂಗೆ ಪ್ರಾಕ್ಟೀಸ್ ಮಾಡ್ತಾರೆ ಅವರು?
ಇಲ್ಲ, ಬೆಳಗ್ಗೆ ನಾಲ್ಕು ಗಂಟೆ ಎದ್ದು ಪ್ರಾಕ್ಟೀಸ್ ಮಾಡ್ತಾರೆ.
ಓ, ನಾಲ್ಕು ಗಂಟೆಗೆ ಎದ್ಕು ಪ್ರಾಕ್ಟೀಸ್ ಮಾಡ್ತಾರೆ.
ಹಾಂ, ದಿನ ದಿನ ಪ್ರ್ಯಾ ಡೈಲಿ ಪ್ರ್ಯಾ ಇಲ್ಲ ಅಂದರೆ ಇಡೋಕ್ಕಾಗಲ್ಲ.
ಓಹೋ, ಹಾಂ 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 ಡೈಲಿ ಡೈಲಿ ಪ್ರಾಕ್ಟೀಸ್ ಇರ್ತದೆ. ಹಾಂ ಹಾಂ ಹಾಂ.
ಟೈಮಿಂಗ್ ಪ್ರಕಾರ ಟೈಮಿಂಗ್ ಪ್ರಕಾರ.
ಆದರೂ ಕೆಲವೊಂದು ಭಾರಿ ಡೇಂಜರ್ ಅಲ್ಲ ಸರ್?
ಹಾಂ, ಡೇಂಜರ್ ಸರ್.
ಯಾಕಂದರೆ ಬಿದ್ದುಕೊಂಡು ಏನಾದ್ರು ಆದರೆ ಜೀವನಕ್ಕೆ ಆಪತ್ತು.
ಹಾಂ, ಆಪತ್ತು, ಅದಕ್ಕೆ ಒಳ್ಳೆ ಕಟ್ಟಿರೋದು.
ಒಳಗೆ ಕಟ್ಟಿರ್ತೀರಿ.
ಹ್ಞೂ,
ಆದರೂ ಆ ಕಲೆಯನ್ನು ಪ್ರದರ್ಶಿಸೋದು ತುಂಬ ಕಷ್ಟ, ಎಲ್ಲರಿಗೂ ಆಗೋದಿಲ್ಲ ಅದು.
ಕಷ್ಟ. ಹ್ಞೂ ಹ್ಞೂ.
ಬೆಳಿಗ್ಗೆ ಎದ್ಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ. ಹಾಂ ಹಾಂ ಹಾಂ. ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ ಟೋಟಲ್ ವರ್ಕರ್ಸು, ಅಂದರೆ ಕಲೆಗ ಕಲೆಗಾರರು?
ಎಲ್ಲ ನಲ್ವತ್ತರಿಂದ ನಲ್ವತ್ತೈದು ಜನ ಇದ್ದಾರೆ.
ಓಹೋ, ಎಲ್ಲ ಎಲ್ಲಿನವರು?
ಎಲ್ಲ ಗುಜರಾತು, ಅಸ್ಸಾಂ, ಬಂಗಾಲ್.
ಹಾಂ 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 ಹಾಂ. ಇವರಿಗೆಲ್ಲ ಸ್ಯಾಲ್ರಿ ಹೆಂಗೆ ಸರ್?
ಸರ್, ಅವ್ರ ಕೆಲಸದ ಮೇಲೆ ಇದೆ.
ಹಾಂ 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 ಹಾಂ.
Very good. ಹಾಂ
ನೋಡಿರಿ.
ಹಾಂ
ಓಹೋ ಹೋ ಹೋ, ಭಾರಿ ಭಯಂಕರ ಅಲ್ರಿ ಸರ್.
ಹಾಂ, ನೋಡಿರಿ, ಈ ಥರ ಇದೆ ನಮ್ಮ ಕಷ್ಟ, ಈ ಥರ ಸರ್ಕಸ್ ಅವ್ರ ಕಷ್ಟ.
ಹಾಂ ಹಾಂ, ಸರ್ಕಸ್ ಅದೇ ಸರ್ಕಸ್ ಅಂತ ಅದಕ್ಕೆ ಹೇಳ್ತೇವೆ ನಾವು.
ಹಾಂ
ಜೀವನ ಸರ್ಕಸ್ ಇದು, ಹೊಟ್ಟೆಪಾಡಿಗಾಗಿ ಸರ್ಕಸ್ಸು.
ಹಾಂ, ಜೀವನ. ಹಾಂ, ಹೊಟ್ಟೆ ಪಾಡಿಗೆ ಸರ್.
ನೋಡಿ, ಅಷ್ಟು ಮೇಲಿಂದ ಕೆಳಗಡೆ ಬಿದ್ದರು ನೋಡಿದ್ರು ನಿಮ್ಮ.
ಹಾಂ,
ಓಹೋ, ಇವರೆಲ್ಲ ಹಳೇಬ್ರು.
ಹಾಂ, ಈಗ ಹೊಸಬ್ರು ಸಿಗೋದೇ ಕಷ್ಟ ಸರ್.
ಹಾಂ ಹಾಂ ಹಾಂ
ಪ್ರಾಣಿಗಳು.
ಬರ್ರಿ ಬರ್ರಿ ಸರ್, ಕಮ್. ಓಹೋ ಹೋ, ಅವ್ರು ಆಡ್ತಾರೆ ಈಗ.
ಆಜಾವ್ ಆಜಾವ್ ಇಧರ್ ಆಜಾವ್.
ಇವರೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ ಸರ್.
ಹ್ಞೂ, ಬೆಳಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆ ತನಕ ಪ್ರಾಕ್ಟೀಸ್ ಇರುತ್ತದೆ ಡೈಲಿ,
ಬೆಳಿಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆ ತನಕ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾರೆ.
ಎಂಟು ಗಂಟೆ ತನಕ. ಹಾಂ, ಪ್ರತಿಯೊಂದು ಇದೇನಲ್ಲ ಅಲ್ಲ, ಪ್ರತಿಯೊಂದು ಐಟಮು.
ಓಹೋ ಹಾಂ. आपका नाम?
हमारा नाम मुस्तफ़ा, हम बंगाल से आए कल जी।
मुस्तफ़ा। कहाँ से है? पश्चिम बंगाल से हैं। कितने वर्ष हुए इधर से? इधर एक एक करते हैं आप?
इधर चालीस चालीस बयालीस साल हो गया जी।
बहुत अच्छा किया। इस एज में कितना एज है आपका?
हमरा तो साठ का लगभग है।
ಅರವತ್ತು ವರ್ಷ.
ಅರವತ್ತು ವರ್ಷ.
ಓ, ಅರವತ್ತು ವರ್ಷದಲ್ಲಿ ಈ ರೀತಿ ಮಾಡ್ತಾರೆ
असली बात मेरा साथ का छोड़ दिया, बीस तीस साल मेरा चला लो। हम कोई खाई नहीं बीड़ी नहीं खाते हैं,
ನೋಡಿ. ಅರವತ್ತು ವರ್ಷದಲ್ಲೂ ಈ ರೀತಿ ಕಲೆಯನ್ನ ಪ್ರ
ಮತ್ತು ಬೀಡಿ ಸಿಗರೇಟು
कोई निशा नहीं, कोई निशा नहीं, लिमिट का खाना और बढ़िया से रहना।
ಹಾ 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 ಯಾವುದು ಚಟ ಇಲ್ಲ ನಿಮಗೆ?
ಯಾವ ಚಟ
ಓ, ಯಾವ ಚಟ ಇಲ್ಲ ನೋಡ್ರಿ. ಅರವತ್ತು ವರ್ಷ ಈ ವಯಸ್ಸಲ್ಲೂ ಈ ರೀತಿ ಕಲೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಓಕೆ ಸರ್, thank you, ಧನ್ಯವಾದಗಳು.
ಜೋಕರ್ ಕಾಮಿಡಿ ಕಾಮಿಡಿ ಮಾಡೋರು.
ಜೋಕರ್ ಅಂತಾರೆ ಇವರು, ಕಾಮಿಡಿ ಮಾಡೋರು. ಹಾಂ ಹಾಂ.
ಹ್ಞೂ,
ಇವರೆಲ್ಲ ಎಲ್ಲಿನವ್ರು ಸರ್?
ಇವರೆಲ್ಲ ಉತ್ತರ ಪ್ರದೇಶ್.
ಉತ್ತರ ಪ್ರದೇಶ.
ಹ್ಞೂ, ಅವ್ರಿಗೆ ಕನ್ನಡ ಬರಲ್ಲ.
ಕನ್ನಡ ಬರೋಲ್ಲ ಮ್ಯಾಕ್ಸಿಮಮ್ ಎಲ್ಲ ಉತ್ತರ ಭಾರತದವರೇ ಜಾಸ್ತಿ ಜನ ಇದ್ದಾರೆ.
ಇಲ್ಲ, ಬರೀ ಜಾಸ್ತಿ ಜಾಸ್ತಿ ಉತ್ತರ.
ಹಾಂ ಹಾಂ ಹಾಂ.
ಇಲ್ಲ,
ಪರ್ ವರ್ಷ ಪೂರ್ತಿ ಇದು ಸರ್ಕಸ್ ಇರ್ತದೆ ಸರ್?
ಹಾಂ, ವರ್ಷ ಪೂರ್ತಿ ಹನ್ನೆರಡು ತಿಂಗಳು.
ಮಳೆಗಾಲದಲ್ಲಿ
ಮಳೆಗಾಲ ಹಂಗೆ ರನ್ನಿಂಗು. ಮಳೆ ಇದ್ದರೆ ಬಂದು ಸೋರ್ತದೆ.
ಟೆಂಟ್ ಸೋರುವುದಿಲ್ಲ ಸರ್ ಮಳೆಗಾಲದಲ್ಲಿ?
ದೊಡ್ಡ ಮಳೆ ಬಂದರೆ ಹಾಕ್ತೀರ.
ಹಾಂ, ಪ್ಲಾಸ್ಟಿಕ್ ಕವರನ್ನು ಒದಗಿಸ್ತೀರಾ? ಹಾಂ, ದೇಶದಾದ್ಯಂತ ತಿರುಗಾಡ್ತೀರಿ.
ಹಾಂ, ದೇಶ ಅಂತ ಎಲ್ಲ ರಾಜ್ಯ, ತಮಿಳ್ನಾಡು, ಕೇರಳ, ಕ ಮಹಾರಾಷ್ಟ್ರ, ಕರ್ನಾಟಕ, ಗುಜರಾತ್, ಎಲ್ಲ ದೇಶ ಎಲ್ಲ ತಿರುಗಿ ಸರ್.
ಯಾವ್ಯಾವ ಎಲ್ಲ ರಾಜ್ಯಗಳಿಗೆ ಹೋಗ್ತೀರಿ? ಎಲ್ಲ ರಾಜ್ಯಗಳಿಗೆ ಹೋಗ್ತೀರಿ. ಹಾಂ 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 ಹಾಂ. ಒಂದು ರಾಜ್ಯಕ್ಕೆ ಹೋದರೆ ಎಷ್ಟು ದಿವಸ ಇರುತ್ತೆ ಸರ್? ಎಲ್ಲೆಲ್ಲಿ ಹೋಗ್ತೀರಿ? ಒಂದು ರಾಜ್ಯದಲ್ಲಿ ಯಾವ್ಯಾವ ಸ್ಥಳ, ಎಷ್ಟು ಪ್ಲೇಸ್ಗಳಿಗೆ ಹೋಗ್ತೀರಿ?
ಒಂದು ಸ್ಟೇಟ್ನಲ್ಲಿ ನಾಲ್ಕು ಡಿಸ್ಟಿಕ್ ಇಲ್ಲ ಐದು ಡಿಸ್ಟಿಕ್ ಆಡೋದು, ಮತ್ತು ಬೇರೆ ಸ್ಟೇಟ್ಗೆ ಹೋಗೋದು.
ಹಾಂ ಹಾಂ ಹಾಂ.
ಹಾಂ,
ಈಗ ಎಷ್ಟು ಶೋ ನಡೆಸ್ತೀರಿ ಸರ್ ಡೈಲಿ?
ಡೈಲಿ ಮೂರು ಶೋ.
ಮೂರು ಶೋ.
ಹಾಂ
ಹಾಂ, ಒಂದು ಶೋಗೆ ಎಷ್ಟು ಟೈಮ್ ಇರ್ತದೆ?
ಸರ್, ಒಂದು ಗಂಟೆಯಿಂದ ಮೂರು ಗಂಟೆ, ನಾಲ್ಕು ಗಂಟೆಯಿಂದ ಆರು, ಏಳರಿಂದ ಒಂಬತ್ತು, ಎರಡೇ ತಾಸು.
ಹಾಂ ಹಾಂ, ಒಂಬತ್ತು, ಎರಡೇ ತಾಸು. ಹಾಂ ಹಾಂ. ಸರ್, ದಿನಕ್ಕೆ ಎಷ್ಟು ಖರ್ಚಾಗ್ತದೆ ನಿಮ್ಮದು?
ಐದು ಸರ್, ದಿನದ ಊಟದ ಎಲ್ಲ ಊಟ
ಊಟ ಅದು ಇದು ಅಂತ ಹೇಳಿ ಸುಮಾರು ಸುಮಾರು ತೊಂಬತ್ತು ಜನ ಇಲ್ಲಿ ವರ್ಕರ್ಸ್ ಕಲಾವಿದರು ಇದ್ದಾರೆ.
ವರ್ಕರ್ಸ್ ದಿನ
ವರ್ಕರ್ಸು ಕಲಾವಿದರು ಸೇರಿ ಒಂದು ತೊಂಬತ್ತು ಜನ ಇದ್ದಾರೆ. ಎಷ್ಟು ಖರ್ಚಾಗ್ತದೆ ಸರ್?
ಎಲ್ಲ ಸರ್ ಮೂವತ್ತಿಂದ ನಲ್ವತ್ತು ಸಾವಿರ ಡೈಲಿ ಖರ್ಚಿದೆ, ಸಂಬಳ ಬಿಟ್ಟು.
ಹಾಂ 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 ಹಾಂ. ನಿಮ್ಮಲ್ಲಿ ಎಲ್ಲರೂ ಇರ್ತಾರೆ ಅಂತ ನಾನು ಕೇಳ್ಪಟ್ಟೆ.
ಹ್ಞೂ
ತಂತ್ರಜ್ಞರು, ಕ್ಷೌರಿಕರು, ಬಟ್ಟೆ ಹೊಲಿಯೋರು ಎಲ್ಲರೂ ಇರ್ತಾರೆ.
ಹ್ಞೂ ಎಲ್ಲರೂ ಇರ್ತಾರೆ ಸರ್. ಹಾಂ, ಈಗ ಟೆಂಟ್ ಗಿ ಹಾಂ ಟೀಮೇ ಇರ್ತದೆ.
ಒಂದು ಟೀಮ್ ಇರ್ತದೆ.
ಈ ಟೆಂಟ್ ಗಿಂಟ್ ಹೊಲಿಬೇಕಂದ್ರೆ ಮಿಷಿನ್.
ಹಾಂ ಹಾಂ, ಟೆಂಟು ಈ ಒಂದು ಟೀಮೇ ಇರ್ತದೆ.
ಹಾಂ, ಟೀಮೇ ಇರ್ತದೆ.
ಈ ಟೀಮ್ ಸರ್ಕಸ್ ಕಂಪನಿಯಲ್ಲಿ ಹೋಗ್ತದೆ, ಅಲ್ಲಿ ಹೋಗ್ತಾನೆ ಇರ್ತದೆ.
ಹಾಂ, ಬರ್ತದೆ.
ಎಷ್ಟು ಟ್ರಕ್ಗಳ ಮೇಲೆ ತುಂಬ್ಕೊಂಡು ಬಂದಿರ್ತಾರೆ ಸರ್ ಇವೆಲ್ಲ?
ಈ ಸರ್ ಇದೆಲ್ಲ ಹದಿನಾರು ಟ್ರಕ್ ಸಾಮಾನಿದೆ ಸರ್, ಹದಿನಾರು.
ಎಷ್ಟು? ಹದಿನಾರು ಟ್ರಕ್ಕು.
ಹ್ಞೂ ಸರ್.
ಹದಿನಾರು ಟ್ರಕ್ ಮೇಲೆ ತುಂಬ್ಕೊಂಡು ಬಂದಿರ್ತಾರೆ.
ಹ್ಞೂ
ಮತ್ತು ಇಲ್ಲೆಲ್ಲ ಬಂದವರು ಪ್ರಬುದ್ಧ ಪ್ರೇಕ್ಷಕರು ಸರ್.
ಹಾಂ ಸರ್.
ಹಾಂ.
ಹಾಂ ಹಾಂ ಬರೀ ಸರ್ಕಸ್ ನೋಡೋರು ಬರೋದು ಬರೋದು.
ಹಾಂ, ಮತ್ತೆ ಪ್ರಬುದ್ಧರು. ಹಾಂ,
ದೊಡ್ಡ ಕಂಪನಿ ಎಲ್ಲ ಕೇರಳ ಕಂಪನಿ ಇತ್ತು ಸರ್.
ಕೇರಳ ಕಂಪ್ನಿ ಇದ್ವು.
ಹಾಂ, ಕೇರಳವೆಲ್ಲ ಈಗ ಫಿನಿಶ್ ಆಗಿದೆ. ಕರೋನಾ ಯಾವಾಗ ಬಂತೋ ಕನಿಷ್ಠ ಮುನ್ನೂರು ಸರ್ಕಸ್ಸು ಸ್ಟಾಪ್ ಆಗಿದ್ದಾವೆ.
ಹಾಂ, ಸ್ಟಾಪ್ ಆಯಿತು.
ಮುನ್ನೂರು ಸರ್ಕಸ್ ಒಂದಲ್ಲ ಎರಡು.
ಮುನ್ನೂರು ಸರ್. ನಿಮ್ಮಲ್ಲಿ ಎಷ್ಟು ಜನ ವರ್ಕರ್ಸ್ ಇದ್ರು? ನಿಮ್ಮದು ಒಂದು ಸರ್ಕಸ್ ಕಂಪ್ನಿ ಇತ್ತಲ್ಲ,
ಅದರಲ್ಲಿ ನೂರ ಐವತ್ತು ಜನ ಇದ್ದರು ಸರ್.
ನೂರ ಐವತ್ತು ಜನ ಇದ್ರು.
ಹಾಂ, ನಾ ಎಲ್ಲ ಕಡೆ ಆಲ್ ಇಂಡಿಯಾ ಎಲ್ಲ ಕಡೆ ಹೋಗ್ತಾಯಿದ್ದೆ.
ನೀವು ಎಲ್ಲ ಕಡೆಗೆ ಹೋಗ್ತಿದ್ರಾ? ಈಗ ಧಾರವಾಡದಲ್ಲಿದ್ದೀರಿ ಸರ್.
ಹಾಂ,
ಈಗ ನೆಕ್ಸ್ಟ್ ಪಯಣ ಎಲ್ಲಿಗೆ ಸರ್?
ನೆಕ್ಸ್ಟ್ ಇದೆ ಉಡುಪಿಗೆ.
ಉಡುಪಿಗೆ. ಹಾಂ, ಒಂದು ಕಡೆಗೆ ಹೋದರೆ ಎಷ್ಟು ದಿವಸ ಇರ್ತೀರಿ ಸರ್?
ಹೌದು ಸರ್. ನಲ್ವತ್ತೈದು ದಿನ.
ನಲ್ವತ್ತೈದು ದಿನ.
ಹ್ಞೂ, ಅಲ್ಲಿ ನಲ್ವತ್ತೈದು ಇರೋದು.
ಅದು ಲಾಸ್ ಆಗಲಿ ಲಾಭ ಆಗಲಿ ಅಲ್ಲಿ ನಲ್ವತ್ತೈದು ದಿನ ಇರೋದೇ. ಲಾಭ ಆಗ್ತಿದೆಯಾ ಅಥವಾ ನಷ್ಟ ಆಗ್ತಿದೆ? ಹೇಗಿದೆ ಸರ್ಕಸ್?
ಈಗಿನ ಅಷ್ಟೇ ಸರ್, ಈ ಕಾಲದಲ್ಲಿ ನಡೆಯೋದು ಭಾಳ ಕಷ್ಟ.
ಯಾಕೆ ನಷ್ಟ ಆಗ್ತಾ ಇದೆ? ಜನರು ಯಾಕೆ ಬರ್ತಾ ಇಲ್ಲ?
ಪ್ರಾಣಿ ಇದ್ದರೆ ಬರ್ತಾಯಿದ್ರು, ಪ್ರಾಣಿ ಇಲ್ಲ, ಬರೀ ಜಿಮ್ನಾಸ್ಟಿಕ್ಕು
ಹಾಂ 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 ಪ್ರಾಣಿ ನೋಡ್ಲಿಕ್ಕೆ ಬರ್ತಿದ್ರು. ಆಗಿನ ಕಾಲದಲ್ಲಿ ಪೂರ್ತಿ ಪ್ರಾಣಿಗಳಿದ್ವು, ಅದನ್ನು ನೋಡ್ಲಿಕ್ಕೆ ಬರ್ತಿದ್ರು ಎಲ್ಲ.
ಇದು ಬರ್ತಾಯಿದ್ರು.
ಅವಾಗ ಎಷ್ಟು ತಾಸು ನಡೀತಿತ್ತು ಸರ್ ಅದು?
ಆವಾಗ ಮೂರು ತಾಸು.
ಮೂರು ತಾಸು.
ಹ್ಞೂ, ಎರಡು ತಾಸು ಬರ್ತಾ ಇಲ್ಲ.
ಈಗ ಎರಡು ತಾಸು ಅಷ್ಟೇ. ಹಾಂ, ಆದರೂ ಜನ ಬರ್ತಾ ಇಲ್ಲ.
ಬಂದರೆ ಅದೇ ಭಾನುವಾರ ಮಾತ್ರ ರಶ್ ಆಗುತ್ತೆ.
ಭಾನುವಾರ ಮಾತ್ರ ರಶ್ ಆಗಿರ್ತದೆ. ಈಗ ಮಂಡೇ ಆಗಿದ್ದರಿಂದ ತುಂಬ ಸಂಖ್ಯೆ ಕಡಿಮೆ ಇದೆ.
ಕಡಿಮೆ ಆಗಿದೆ.
ಹಾಂ, ಊರಿಗೆ ಹೋಗೋದಿಲ್ಲ ಸರ್ ಇವರೆಲ್ಲ?
ಬೆಲೆ ಹೋಗ್ತಾರೆ ವರ್ಷಕ್ಕೆ ಒಂದು ಸಾರಿ, ಆರು ತಿಂಗ್ಳಿಗೆ ಒಂದು ಸಾರಿ ಮನೆಗೆ ಹೋಗಿ ಬರ್ತಾರೆ.
ಹಾಂ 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 ಇವರಿಗೆ ಸಂಬಳ ಎಲ್ಲ ಹೇಗೆ ಸರ್? ಸ್ಯಾಲ್ರಿ
ಶಾಲೆ ಸೋಮವಾರ ಸೋಮವಾರ ಕೊಡ್ತಾರೆ.
ಸೋಮವಾರ ಸೋಮವಾರ ಕೊಡ್ತಾರೆ. ಊಟ ಎಲ್ಲ ಫ್ರೀನಾ ಇದು ಕಂಪ್ನಿ ಕಡೆಯಿಂದ?
ಹಾಂ, ಊಟ ಕಂಪನಿ ಕಡೆಯಿಂದ. ಹ್ಞೂ ಸರಿ.
ಸ್ಯಾಲ್ರಿ ಮಾತ್ರ ಕೊಡ್ತಾರೆ.
ಹ್ಞೂ ಸರ್, ಕೆಲಸ ಮೇಲೆ ಇದೆ ಸರ.
ಸ್ಯಾಲ್ರಿ ಯಾವ ರೀತಿ ಕೊಡ್ತಾರೆ ಸರ್ ಇವರಿಗೆಲ್ಲ? ಕೆಲಸದ ಮೇಲೆ ಇದೆ. ಎಷ್ಟು ವರ್ಷದಿಂದ ಎಷ್ಟು ವರ್ಷದವರೆಗೆ ಇದ್ದಾರೆ ಸರ್ ಇಲ್ಲಿ ಸರ್ಕಸ್ಸಲ್ಲಿ?
ಹತ್ತು ಸಾವಿರ ಇದೆ. ಇಲ್ಲಿ ಎಲ್ಲ ಹದಿನೆಂಟು ವರ್ಷದ ಮೇಲೆ ಇರೋದು ಸರ್.
ಹದಿನೆಂಟು ವರ್ಷದಿಂದ ಏಜ್ ಆದವ್ರು ಎಷ್ಟು?
ಏಜರು ಐವತ್ತು ವರ್ಷ ತನಕ ಇದ್ದಾರೆ ಸರ್.
ಐವತ್ತು ವರ್ಷ ತನಕ ಇದ್ದಾರೆ, ಐವತ್ತು ಅರವತ್ತು ವರ್ಷ ತನಕ ಇದ್ದಾರೆ.
ಹ್ಞೂ, ಹೌದು.
ಹೇಗೆ ರೆಸ್ಪಾನ್ಸ್ ಹೇಗಿದೆ ಸರ್ ಜನರದ್ದು ಇಲ್ಲಿ?
ಪರವಾಗಿಲ್ಲ ಸರ್, ಜನರು ಪರವಾಗಿಲ್ಲ.
ಎಷ್ಟು ವರ್ಷದೊಮ್ಮೆ ಇಲ್ಲಿ ಬಂದಿದ್ರಿ ಸರ್ ಹುಬ್ಬಳ್ಳಿ? ಈಗ ಧಾರವಾಡಕ್ಕೆ ಎಷ್ಟು ವರ್ಷಕ್ಕೊಮ್ಮೆ ಬಂದದ್ದು ಈಗ? ಹಿಂದೆ ಯಾವಾಗ ಬಂದ?
ಈಗ ನಾವು ಬಂದಿರೋದು ಫಸ್ಟ್ ಟೈಮು ಫಸ್ಟ್ ಧಾರವಾಡಕ್ಕೆ.
ಇದೇ ಫಸ್ಟ್ ಟೈಮ್ ಬಂದಿರೋದು ಧಾರವಾಡಕ್ಕೆ. ಹಾಂ
ಈಗ ನೆಕ್ಸ್ಟು ಹುಬ್ಳಿಗೆ ಬರ್ಬೋದು.
ಹಾಂ ನಮ್ಮ ದೇಶದಲ್ಲಿ ದೊಡ್ಡ ಸರ್ಕಸ್ ಅಂದರೆ ಕಂಪ್ನಿ ಅಂದರೆ ಯಾವುದಾಗಿತ್ತು ಸರ್?
ಈಗ ದೊಡ್ಡ ಅಂದರೆ ಇದೇ ರಾಜ್ಕಮಲ್ ಹಳೆ ಸರ್ಕಸ್ಸು, ಇದೇ ರಾಜ್ಕಮಲ್ ಸರ್ಕಸ್.
ಯಾವುದು? ರಾಜ್ ಕಮಲ್ ಹಳೆ ಸರ್ಕಸ್ ಇದು.
ಹ್ಞೂ, ಅಲ್ಲ, ಇದು ಮತ್ತೆ ಹೊಸಾಗ ಮಾಡಿದ್ದಾರೆ, ಅದು ಹೋಯ್ತು.
ಹಾಂ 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 ಸರ್ಕಸ್ನ ಮತ್ತೊಂದು ವೈಶಿಷ್ಟ್ಯ ಏನಂದರೆ, ಮನೆಯ ಹಿರಿಯರು ಕಿರಿಯರು ಅಂದರೆ ಚಿಕ್ಕ ಮಕ್ಕಳಿಂದ ವಯೋವೃದ್ಧದವರೆಗೂ ಬಂದು ಇಲ್ಲಿ ಬಂದ್ಕೊಂಡು ಎಂಜಾಯ್ ಮಾಡಿ ಹೋಗ್ತಾರೆ.
ಹಾಂ. ಹಾಂ.
ಹೆಸರು, ಎಲ್ಲಿಂದ ಬಂದ್ರಿ?
ನಾವು ಆ್ಯಕ್ಚುಲಿ ಬೆಳಗಾವದವರು, ಧಾರವಾಡ ನಮ್ಮ ಮನೆಯವರು ಊರು. ನಾವು ಸರ್ವಿಸ್ ಮಾಡೋದು ಪುಣೆಯಲ್ಲಿ. ನಾವು ಹೌದೌದು, ಇವ್ರು ಆ್ಯಕ್ಚುಲಿ ಸಣ್ಣ ಮಕ್ಕಳು ನೋಡಿಲ್ಲ, ಈಗ ಇವ್ರು ದೊಡ್ಡವರಾಗಿದ್ದಾರೆ.
ತುಂಬ ಎಂಜಾಯ್ ಮಾಡ್ತಿದ್ದೆ, ನೋಡ್ತಾ ಇದ್ದೆ ನಾ ಆವಾಗಲಿಂದ. <laughs> ಹಾಂ, ನೀವು ಚಿಕ್ಕವರಿದ್ದಾಗ ನೋಡಿದ್ರಾ ಸರ್ಕಸ್?
ನಾವು ಚಿಕ್ಕವರಿದ್ದಾಗ ನೋಡಿದ್ದೀವಿ.
ಅವಾಗ ಯಾವ ಸರ್ಕಸನ್ನು ನೋಡಿದ್ರಿ?
ನಾವು ರ್ಯಾಂಬೋ ಸರ್ಕಸ್ಸು ಅವೆಲ್ಲ ಇದ್ವಲ್ಲ,
ಹಾಂ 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 ಹೋಗ್ತಿದ್ರಿ ಅವಾಗ.
ಸೊ ಅವಾಗೆಲ್ಲ ಆ್ಯನಿಮಲ್ಸು.
ಹಾಂ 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 ಅವಾಗ ಆ್ಯನಿಮಲ್ಸ್ ಯಾವ್ದಾವ್ದು ಬರ್ತಿತ್ತು ಸರ್?
ಅವಾಗ ಆನೆ ಇತ್ತು, ಹುಲಿ ಇತ್ತು, ಡಾಗ್ ಶೋ, ಆಮೇಲೆ ಮತ್ತೊಂದು ಕಪಲ್ ಆಫ್ ವೈಲ್ಡ್ ಆ್ಯನಿಮಲ್ಸ್ ಇತ್ತು.
ಹಾಂ ಹಾಂ
ಈಗಿಲ್ಲ, ಯಾವ ಇಲ್ಲ, ಈಗ ಎಲ್ಲ ಬ್ಯಾನ್.
ಹಾಂ ಈಗೆಲ್ಲ ಬ್ಯಾನ್ ಮಾಡಲಾಗಿದೆ. <laughs> Okay sir, thank you.
Thank you.
ಸರ್ ಟೋಟಲ್ ಎಷ್ಟು ಜನ ಇದ್ರಿ?
ಟೋಟಲ್ ಅರವತ್ತೈದು ಜನ ಸರ್.
ಓ, ಅವ್ರು ಎಲ್ಲಿ ಉಳಿತಾರೆ ಈಗ? ಇವರೆಲ್ಲ ಟೆಂಟಲ್ಲಿ ಉಳಿತಾರೆ.
ಎಲ್ಲ ಇಲ್ಲೇ ಟೆಂಟ್ ಇದ್ದಾವೆ, ಎಲ್ಲ ಟೆಂಟಲ್ಲೇ.
ಹಾಂ, ಈ ಈ ಸರ್ಕಸ್ ಒಂದು ಟೆಂಟಿನ ಸುತ್ತಲೂ ಟೆಂಟ್ಗಳಿದ್ದಾವೆ.
ಹಾಂ, ಟೆಂಟ್ಗಳು.
ಸರ್ ಊಟ ಗೀಟ ಹೇಗೆ
ಊಟ ಮಣಿಪುರವ್ರು ಅವರೇ ಮಾಡ್ಕೋತಾರೆ, ಮತ್ತು ಬಾಕಿ ಸ್ಟಾಫ್ ಎಲ್ಲ ಒಂದೇ ತವ.
ಅವರೇ ಮಾಡ್ಕೊಳ್ತಾರೆ? ಸರ್ ಇವರೆಲ್ಲ ಮಣಿಪುರದ ಸರ್ ಇವರೆಲ್ಲ ಮಣಿಪುರದ ಕಲಾವಿದರು ಕಂಡಂಗೆ ಆಗ್ತಾ ಇದ್ದಾರೆ.
ಹಾಂ, ಮನ ಮಣಿಪುರ ಕಲಾಕಾರ.
ಇವರೆಲ್ಲ ಮಣಿಪುರದವರ?
ಹಾಂ, ಮಣಿಪುರೇ ಸರ್. ಹೌದು ಸರ್.
ನಿಮ್ಮಲ್ಲಿ ಮಣಿಪುರದವ್ರಿಗೆ ಭಾಳ ಜನ ಇದ್ದಾರೆ?
ಹಾಂ, ಹನ್ನೆರಡು ಜನ ಇದ್ದಾರೆ.
ಹನ್ನೆರಡು ಜನ.
ಹ್ಞೂ,
ಹಾಂ, ಅವ್ರು ಏನು ಚಿಕ್ಕವರಿದ್ದಾಗ ಪ್ರಾಕ್ಟೀಸ್ ಮಾಡ್ತಾ ಅಲ್ಲೇ ಇರ್ತಾರೆ?
ಅಲ್ಲೇ ಇರ್ತಾರೆ ಮನೇಲೇ.
ಹಾಂ,
ಅಲ್ಲಿ ಟ್ರೈನಿಂಗ್ ತೊಗೊಂಡು ಮತ್ತೆ ಇಲ್ಲಿಗೆ ಬರ್ತಾರೆ.
ಇಲ್ಲಿ ಬರ್ತಾರೆ.
ಹಾಂ,
ಈಗ ಚಾಲ್ತಿಯಲ್ಲಿ ಎಷ್ಟು ಸರ್ಕಗಳು ಸರ್ಕಸ್ಗಳಿದ್ದಾವೆ?
ಈಗ ಇಲ್ಲ ಸರ್, ಇಪ್ಪತ್ತೈದು ಇಲ್ಲ ಮೂವತ್ತು ಸರ್ಕಸ್ ಇರ್ಬೋದು ಅಷ್ಟೇ.
ಹಾಂ,
ಹ್ಞೂ, ಈ ಥರ ಇದು ಚಾಕು ಮೇಲೆ ಮಾಡ್ಕೊಂಡು ಸರ್, ಮಣಿಪುರ ಐಟಮ್.
ಚಾಕು ಮೇಲೆ ಮಲಗೋದು.
ಹ್ಞೂ,
ಹಾಂ, ಈ ಸಾಹಸ ಕಲೆಗಳನ್ನು ಪ್ರದರ್ಶಿಸುವಲ್ಲಿ ಮಣಿಪುರದ ಕಲಾವಿದರು ಎತ್ತಿದ ಕೈ.
ಹಾಂ, ಕಲ ಹಾಂ
ಹಾಂ, ನೋಡಿ, ಎಲ್ಲ ಸಾಹಸ ಕಲೆಗಳನ್ನು ಇವರು ಕರಗತ ಮಾಡ್ಕೊಂಡಿದ್ದಾರೆ.
ಹಾಂ
ಇವ್ರಿಗೆ ಅಲ್ಲೇನು ಟ್ರೈನಿಂಗ್ ಕೊಡ್ತಾರಾ ಹೆಂಗೆ ಅದು?
ಅಲ್ಲಿ ಅವ್ರದ್ದು ಯೂನಿಯನ್ ಇದೆ, ಯೂನಿಯನ್ ಆಫೀಸ್ ಇದೆ ಅವ್ರದ್ದು, ಅಲ್ಲಿ ಟ್ರೈನಿಂಗ್ ಎಲ್ಲ ಇದೆ.
ಏನದು? ಹಾಂ, ಹೆಂಗೆ ಮದುವೆ ಎಲ್ಲ ಹೆಂಗೆ?
ಈಗ ಯಾವುದು ಮದುವೆ ಇಲ್ಲ, ಎಲ್ಲ ಬ್ಯಾಚ್ಲರು.
ಹಾಂ, ಆ ನಂತರ ಮದುವೆ ಆದ ನಂತರ?
ಆ ನಂತರ ಅವ್ರ ಮನೆಗೆ ಹೋದ್ಮೇಲೆ ಮದುವೆ.
ಹಾಂ, ಆ ಮದುವೆ ಆದ ನಂತರನೂ ಸರ್ಕಸ್ಸಲ್ಲಿ ಮುಂದುವರಿತಾರಾ?
ಸರ್ಕಸ್ನಲ್ಲಿ ಬರೋರು ಇದ್ದಾರೆ, ಮದುವೆ ಆದಮೇಲೆ ಸ್ಟಾಪ್ ಮಾಡೋರು ಇದ್ದಾರೆ.
ಹಾಂ, ಸ್ಟಾಪ್ ಮಾಡೋರು ಇದ್ದಾರೆ.
ಹ್ಞೂ,
ನೋಡಿ, ಚಾಕು ಮೇಲೆ ಮಲಗಿ ಅದ್ರ ಮೇಲೆ ಮತ್ತೊಬ್ಬ ನೋಡಿ ಕೆಳಗಡೆ ಎರಡು ಜನ ಮ ಚಾಕು ಮೇಲೆ ಮಲಗಿದ್ದಾರೆ.
ಮತ್ತು ಮತ್ತೆ ಇನ್ನೊಬ್ಬರು, ಹಾಂ, ಮೂರನ ಮೂರನವರು ಮೇಲೆ.
ಮೂರನೇ ಅವನು ಮೇಲ್ಭಾಗದಲ್ಲಿ ಮೇಲ್ಗಡೆ ಹತ್ತಿ ನೋಡಿ ಅದ್ರ ಮೇಲೆ ಮತ್ತೆ ಮಲ್ ಮಲಗ್ತಾ ಇದ್ದಾನೆ.
ಹಾಂ,
ಅದು ಒಂಚೂರು ಹೆಚ್ಚು ಕಡಿಮೆ ಆದರೂ ಜೀವಕ್ಕೆ ಆಪತ್ತಲ್ಲ ಸರ್, ಜೀವಕ್ಕೆ ಆಪತ್ತು.
ಜ ಜ ಹೌದು ಸರ್.
ನೋಡ್ರಿ, ತಮ್ಮ ಪ್ರಾಣವನ್ನು ಪಣಕ್ಕಿಟ್ಕೊಂಡು ನಮ್ಮನ್ನು ರಂಜಿಸ್ತಾ ಇದ್ದಾರೆ.
ಹಾಂ ಹಾಂ,
ಸೊ ಕೆ ರಾಮರಾಜು ಸರ್ ಇಲ್ಲಿವರೆಗೂ ನಮ್ಮ ಜೊತೆಗಿದ್ದು ಸರ್ಕಸ್ನ ನಲ್ಲಿ ನಡೆಯುವಂಥ ಎಲ್ಲ ಕಲೆಗಳ ಬಗ್ಗೆ ಹಾಗೆ ಸರ್ಕಸ್ನ ಇತಿಹಾಸ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಸೊ ಈ circus company Rajkamal circus company ಸೂರ್ಯ ಚಂದ್ರ ಇರುವವರೆಗೂ ಇದು ಶಾಶ್ವತವಾಗಿರಲಿ, ಈ ಕಲೆ ನಶಿಸಿ ಹೋಗದೇ ಇರಲಿ ಅಂತ ನಾನು ಆಶಿಸ್ತಾ ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಸರ್ಕಸ್ ಕಂಪ್ನಿಯಲ್ಲಿರುವಂಥ ಎಲ್ಲ ಕಲಾವಿದರಿಗೂ ನಾನು ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Thank you sir.